ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ Work From Home job ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮನೇಲೆ ಕೂತ್ಕೊಂಡು ಬೇಸಿಕ್ ಸ್ಯಾಲ್ರಿ ಈ ರೀತಿ ನೀವು ಯಾವ ರೀತಿ ಅರ್ನ್ ಮಾಡ್ಬೋದು ಅಥವಾ ನಿಮಗೆ ಇಷ್ಟವಾದಂಥ ಕೆಲಸಗಳನ್ನ ಯಾವ ರೀತಿ ಪಡ್ಕೊಳ್ಳೋದು, ಹಾಗೆಯೇ ಸ್ಕಿಲ್ ಬೇಸ್ಡ್ ವರ್ಕ್ಗಳನ್ನ ಯಾವ ರೀತಿ ನೀವು ಅಪ್ಲೈ ಮಾಡೋದು ಮತ್ತು ಈ ಗ್ರಾಫಿಕ್ ಡಿಸೈನರ್ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್, ಎಡಿಟಿಂಗ್ ಅಥವಾ ಇನ್ನುಳಿದ ಯಾವುದೇ ರೀತಿಯಾದಂಥ ಸ್ಕಿಲ್ಗಳು ನಿಮಗೆ ಸ್ಪೆಸಿಫಿಕ್ ಆಗಿ ಬರ್ತಾ ಇದ್ದರೆ ಅಥವಾ ನಿಮಗೆ ಇಷ್ಟವಾದ ಕೆಲಸಗಳು ಯಾವುದಾದ್ರೂ ಇದ್ದರೆ ಆ ಕೆಲಸಗಳನ್ನ ಯಾವ ರೀತಿ ಪಡ್ಕೊಳ್ಳೋದು ಮತ್ತು ಯಾವ ರೀತಿ ಕೆಲಸಕ್ಕೆ Work From Home ಜಾಬ್ನ ಅಪ್ಲೈ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿನೇ ಅಂತ ಹೇಳ್ಬೋದು. ಸೊ ಎಮ್ ಎನ್ ಸಿ ಕಂಪ್ನಿಗಳಿಂದನೇ ಹೈಯರ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಯಾವಾಗಲೂ ಜಾಬ್ ಓಪನಿಂಗ್ಸ್ ಇರುತ್ತೆ. ನೀವು ಯಾವಾಗಾದರೂ ಇಲ್ಲಿ ವಿಸಿಟಿಂಗ್ ಮಾಡಿ ನೋಡಿಕೊಂಡು ಓಪನಿಂಗ್ಸ್ ಇದ್ದಾಗ ಅಪ್ಲೈ ಮಾಡ್ಬೋದು. ಹಾಗೆಯೇ ನೀವು ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಲಿಂಕ್ಡ್ಇನ್ ಅಕೌಂಟನ್ನು ಹೊಂದಿರಬೇಕಾಗುತ್ತೆ. ಯಾವ ರೀತಿ ಲಿಂಕ್ಡ್ಇನ್ ಅಕೌಂಟನ್ನು ಕ್ರಿಯೇಟ್ ಮಾಡೋದು ಅಂತ ಬೇಸಿಕಾಗಿ ಎಲ್ರಿಗೂ ಗೊತ್ತಿರುತ್ತೆ. ಲಿಂಕ್ಡ್ಇನ್ನಲ್ಲಿ ಬಳಸಿರ್ತಕ್ಕಂಥ ಇಮೇಲ್ ಬಳಸ್ಕೊಂಡೆ ಇಲ್ಲಿ ನೀವು ಅಪ್ಲೈ ಮಾಡಬೇಕು. ಚಾನಲ್ಗೆ ಯಾರಾದರೂ ಹೊಸಬರಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಡೀಟೇಲ್ ಆಗಿ ನೋಡಿಕೊಂಡು ನೀವು ಜಾಬ್ಗೆ ಅಪ್ಲೈ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ಹೋಗೋಣ. ವಿಡಿಯೋನ ನೋಡಿಕೊಂಡು ಅಪ್ಲೈ ಮಾಡೋದನ್ನ ಹೇಳ್ತೀನಿ. ಸೊ ಇಲ್ಲಿ ವೇಕೆನ್ಸಿ ನೋಡೋದಾದ್ರೆ Work From Home ಜಾಬ್ಸ್ ಇರುತ್ತೆ. ಸೊ ಹಲವಾರು ವೇಕೆನ್ಸಿಗಳಿರ್ತೈತೆ. ಸೊ ವೆರೈಟಿ ಆಫ್ ಜಾಬ್ಸ್ ಇದೆ. ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಮಾಡ್ಕೋಬೋದು. ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡೋದಿರುತ್ತೆ. ನಾನು ಇವಾಗ ಫ್ರೀಲಾನ್ಸರ್ ವರ್ಕ್ ಬಗ್ಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಹಲವಾರು ರೀತಿ ವರ್ಕ್ಗಳು ಕೂಡ ಇಲ್ಲಿ ಇದೆ. ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಸೇಲ್ಸ್ ಅಥವಾ ಮಾರ್ಕೆಟಿಂಗ್ ಆಗಿರ್ಬೋದು, ಹಲವಾರು ರೀತಿ ವರ್ಕ್ಗಳಲ್ಲಿ ಇದೆ. ಮಲ್ಟಿಪಲ್ ಜಾಬ್ಸ್ ಆಫ್ ಓಪನಿಂಗ್ ಇದೆ. ಸೊ ಅಪ್ಲೈ ಮೋಡ್ ನೋಡೋದಾದರೆ ಆನ್ಲೈನ್ ಇದೆ. ಸೊ ಇಲ್ಲಿ ಆಲ್ ಇಂಡಿಯಾ ಯಾರು ಬೇಕಾದರೂ ಮೇಲ್ ಅಥವಾ ಫಿಮೇಲ್ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಲ್ಲಿ ಕಸ್ಟಮ್ ಆಗಿ ಯಾರಿಗೇ ರೀತಿ ಸ್ಪೆಸಿಫಿಕ್ ಏಜ್ ಏಜ್ ರಿಸ್ಟ್ರಿಕ್ಷನ್ ಕೂಡ ಇಲ್ಲ. ಹಾಗೆಯೇ ಇಲ್ಲಿ ಮೇಲ್ ಅಥವಾ ಪರ್ಟಿಕ್ಯುಲರ್ ಆಗಿ ಮೇಲ್ ಅಥವಾ ಫೀಮೇಲ್ ಈ ಥರ ಈ ಥರ ಏನೂ ಇಲ್ಲ, ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಲ್ಲಿ ಮೊಬೈಲ್ ರೀ ಮೊಬೈಲ್ ಯೂಸ್ ಮಾಡಿಕೊಂಡೆ ಕೂಡ ನೀವು ಅಪ್ಲೈ ಮಾಡ್ಬೋದು ಅಥವಾ ವರ್ಕ್ ಕೂಡ ಮೊಬೈಲ್ ಯೂಸ್ ಮಾಡಿಕೊಂಡೆ ಅಪ್ಲೈ ಮಾಡ್ಬೋದು. So thousand to ten thousand daily earnings ಮಾಡು ಮಾಡುವಂಥ ಕೆಪಾಸಿಟಿ ಇರತಕ್ಕಂಥ ವರ್ಕ್ ಇದೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಲಿಮಿಟ್ ಇರೋದಿಲ್ಲ ಅರ್ನಿಂಗ್ಸಿಗೆ. ಏಜ್ ಲಿಮಿಟ್ ಕೂಡ ಹದಿನೆಂಟು ವರ್ಷ ಆಗಿದ್ದರೆ ಸಾಕು, ಯಾವುದೇ ರೀತಿಯಾದಂಥ ಏಜ್ ಲಿಮಿಟ್ ಇರೋದಿಲ್ಲ. ಇಲ್ಲಿ ಫೀಸ್ ನೋಡೋದಾದರೆ ಅಪ್ಲಿಕೇಶನ್ ಫೀಸ್ ಯಾವುದೇ ರೀತಿ ಫೀಸ್ ಕೂಡ ಇಲ್ಲ. ಸೊ ಸ್ಪೆಸಿಫಿಕ್ಕಾಗಿ ಇನ್ನೊಂದು ಏನಪ್ಪ ಹೇಳಬೇಕಂತಂದರೆ, ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡ್ತಿದ್ರೆ ಯಾವುದೇ ರೀತಿಯಾದಂಥ ಅಮೌಂಟನ್ನ ಕೊಡುವಂಥ ಅವಶ್ಯಕತೆ ಇಲ್ಲ. ಅಮೌಂಟ್ ಕೇಳ್ತಿದ್ದಾರಪ್ಪ ಅಂತಂದರೆ ಅದು ಜೆನ್ಯೂನ್ ಆಗಿರ್ತಕ್ಕಂಥ ಜಾಬ್ ಅಲ್ಲ. ಸೊ ಗೌರ್ಮೆಂಟ್ ಜಾಬ್ಸ್ ಅಂತ ಬಂದರೆ ಸೊ ಅಲ್ಲಿ ಅಪ್ಲಿಕೇಶನ್ ಫೀಸ್ ಇರುತ್ತೆ, ಅದೇ ರೀತಿ ಬೇರೆ. ಅಥವಾ ಪ್ರೈವೇಟ್ ಸೆಕ್ಟ್ರಿಗೆ ಬಂದಾಗ ನೀವು ಯಾವುದೇ ರೀತಿಯಾದಂಥ ಫೀಸ್ ಕೊಡೋದು ನೆಸೆಸರಿ ಇರೋದಿಲ್ಲ. Work From Home ಜಾಬ್ ಅಂದರೆ ನೋಡಿ ಸ್ನೇಹಿತರೆ, ಯಾವುದಾದ್ರೂ ಒಂದು ಕಂಪ್ನಿ ಆಗಿರ್ಬೋದು ಅಥವಾ ಯಾರಿಗೆ ಪ್ರ ಒಬ್ಬ ಪರ್ಸನ್ ಆಗಿರ್ಬೋದು, ಅವರಿಗೋಸ್ಕರ ನೀವು ಕೆಲಸ ಮಾಡಿಕೊಟ್ರೆ ಅವರು ನಿಮಗೆ ಅವರು ನಿಮಗೆ ಸ್ಯಾಲ್ರಿನ ಕೊಡ್ತಕ್ಕಂಥದ್ದು. ಇಲ್ಲಿ ಎಜುಕೇಷನ್ ಯಾವ ಯಾವುದಕ್ಕೋಸ್ಕರಪ್ಪ ಅಂದರೆ ನೀವು ವರ್ಕ್ನ ಕಲ್ತಿದ್ದಕ್ಕೋಸ್ಕರ ಎಜುಕೇಷನ್ನ ಪ್ರೊವೈಡ್ ಮಾಡ್ತಾರೆ. ಇವಾಗ ಟೆಂತ್ ಅಥವಾ ಟ್ವೆಲ್ತ್ ಯಾವ ಯಾವುದಕ್ಕೂ ಅಂತಂದರೆ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಬೇಕು ಅಷ್ಟೇ. ಸೊ ಅಲ್ಲಿ ಈ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಟೆಂತ್, ಟ್ವೆಲ್ತ್ ಅಥವಾ ಗ್ರ್ಯಾಜುಯೇಟ್. ಸೊ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬೇಸಿಕ್ಕಾಗಿ ಬಂದರೆ ಸಾಕು. ನಿಮ್ಮ ರೆಸ್ಯೂಮ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ರೆಸ್ಯೂಮ್ ಬೇಕು. ರೆಸ್ಯೂಮ್ ಅಂತಂದರೆ ಇಲ್ಲಿ ರೆಸ್ಯೂಮನ್ನು ಕ್ರಿ ನೀಟಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ರೆಸ್ಯೂಮ್ನ ಎಷ್ಟು ಪರ್ಟಿಕ್ಯುಲರಾಗಿ ನೀವು ಚೆನ್ನಾಗಿ ಕ್ರಿಯೇಟ್ ಮಾಡಿರ್ತೀರೋ ಅಷ್ಟು ಜಾಬ್ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, ಸಿಗ್ನೇಚರ್ ಬೇಕು, ಹಾಗೆ ಆಧಾರ್ ಕಾರ್ಡ್, ಎಜುಕೇಷನ್ ಸರ್ಟಿಫಿಕೇಟ್. ನೀವು ಎಸ್ ಎಸ್ ಎಲ್ ಸಿ ಆಗಿದ್ದರೆ S S L C, P U C ಆಗಿದ್ದರೆ ಪಿ ಯು ಸಿ, ಅಥವಾ ಗ್ರ್ಯಾಜುಯೇಟ್ ಆಗಿದ್ದರೆ ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಕೊಡಬೇಕು. ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ಹಾಗೆ ಏಜ್ ಪ್ರೂಫ್ಗಾಗಿ ನಿಮ್ಮ ಆಧಾರ್ ಕಾರ್ಡ್ ಅಥವಾ ಬರ್ತ್ ಸರ್ಟಿಫಿಕೇಟ್ ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ನಾನು ಮುಂದಿನ ಪ್ರೊಸೆಸನ್ನು ಇಲ್ಲೆಲ್ಲ ನೀಟಾಗಿ ಬರೆದಿದ್ದೀನಿ, ಅದನ್ನು ಕೂಡ ನೀವು ಓದ್ಕೋಬೋದು. ಮತ್ತು ಇಂಪಾರ್ಟೆಂಟ್ ಡೇಟ್ ನೋಡೋದಾದರೆ ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ವರ್ಕ್ ಕೂಡ ಇವಾಗ ಕಾಲ್ಫರ್ಮ್ ಆಗಿದೆ. ಫ್ರೀಲಾನ್ಸರ್ ಆಗಿ ಕರ್ನಾಟಕದವರೆಗೆ ಎರಡೇ ಎರಡು ಜಾಬ್ ಓಪನಿಂಗ್ಸ್ ಇರೋದು. ಸೊ ನೀವು ಇಲ್ಲ ನಾವು ಫ್ರೀಲಾನ್ಸರ್ ಆಗಿ ಬೇರೆ ಭಾಷೆ ಅಥವಾ ಹಿಂದಿ ಬರುತ್ತೆ ಅಥವಾ ನಮ್ಗೆ ಇಂಗ್ಲೀಷ್ ಬರುತ್ತೆ ಅಂತನ್ನೋರು ಬೇರೆ ರಾಷ್ಟ್ರದಿಂದನೂ ಫ್ರೀಲಾನ್ಸ್ ಬೇರೆ ರಾಷ್ಟ್ರದಿಂದನೂ ಕೂಡ ಅಪ್ಲೈ ಮಾಡಿ ವರ್ಕ್ ಮಾಡ್ಬೋದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಈ ಪೇಜಿಗೆ ಬರ್ತೀರಾ. ಇಲ್ಲಿ ಅಪ್ಲೈ ಲಿಂಕನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ನೀವು ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಯಾವುದು ಜಾಬ್ಸ್ ಏನಪ್ಪ ಅಂತಂದರೆ ಜಿಯೋ ಕೆರಿಯರ್ಸಲ್ಲಿ ನಿಮಗೆ ಜಾಬ್ ಓಪನಿಂಗ್ಸ್ ಇದೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ಪೇಜ್ ಓಪನ್ ಆಗುತ್ತೆ, ಜಿಯೋ ಕೆರಿಯರ್ಸ್ ಪೇಜು. ಸೊ ನಾನಿವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿ ನಂತರ ನೋಡ್ಬೋದು ಜಿಯೋ ಕೆರಿಯರ್ಸ್ ಪೇಜಲ್ಲಿ ಓಪನ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ಹಲವಾರು ಜಾಬ್ಗಳು ಕೂಡ ನಿಮಗಾಗಿ ಓಪನ್ ಇದೆ. ಸೊ ಫ್ರೀಲಾನ್ಸರ್ ಆಗಿ seven thousand eight hundred twenty five ಪೋಸ್ಟ್ಗಳು open ಇದೆ. ಆದರೆ ಕರ್ನಾಟಕದಿಂದ ಎರಡೇ ಎರಡು ಓಪನಿಂಗ್ಸ್ ಇರೋದು. ಸೊ ಅವುಗಳಿಗೆ ಮಾತ್ರ ಅಪ್ಲೈ ಮಾಡೋದನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ಸನ್ನು ತುಂಬ ನೀಟಾಗಿ ಓದ್ಕೊಳ್ಳಿ, ರಿಕ್ವೈರ್ಮೆಂಟ್ಸನ್ನೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನಾನು ಫ್ರೀಲಾನ್ಸರ್ ವರ್ಕ್ಗಳ ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕ ಲೊಕೇಶನ್ ಸರ್ಚ್ ಮಾಡಿ ಎರಡೇ ಎರಡು ಜಾಬ್ ಫ್ರೀಲಾನ್ಸರ್ ಓಪನಿಂಗ್ ಇದೆ, ಅವುಗಳಿಗೆ ಮಾತ್ರ ಅಪ್ಲೈ ಮಾಡೋ ಒಂದು ಕೆಟಗರೀಸನ್ ಅಥವಾ ಏನು ಬೇಸಿಕ್ ನಿಮಗೆ ರಿಕ್ವೈರ್ಮೆಂಟ್ಸ್ ಇದೆ ಅದನ್ನು ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಸೊ ಜಾಬ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ತಿಳ್ಕೊಳ್ಳಿ ಫ್ರೆಂಡ್ಸ್, ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡಬೇಕಂದ್ರೆ ನಿಮಗೆ ಬೇಸಿಕ್ಕಾಗಿ ಒಂದು ಪರ್ಟಿಕ್ಯುಲರ್ ಸ್ಕಿಲ್ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಾಗುತ್ತೆ. ಕಸ್ಟಮರ್ ಜೊತೆ ಮಾತಾಡೋದಾಗಿರ್ಬೋದು ಅಥವಾ ನಿಮ್ಮ ಒಂದು ಟಾಕಿಂಗ್ ಸ್ಕಿಲ್ಸ್ ಆಗಿರ್ಬೋದು, ರೈಟಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಅಥವಾ ಒಂದು ಸ್ಪೆಸಿಫಿಕ್ ಆಗಿ ನೀವು ಸ್ಕಿಲ್ಸಲ್ಲಿ ಪರ್ಫೆಕ್ಟ್ ಇರಬೇಕಾಗುತ್ತೆ ಫ್ರೆಂಡ್ಸು. ಅಥವಾ ಎಡಿಟಿಂಗ್ ಸ್ಕಿಲ್ ಆಗಿರ್ಬೋದು ಅಥವಾ ಸಮ್ ಅದರ್ ಸ್ಕಿಲ್ಸ್, ನೀವು ಒಂದು ಸ್ಪೆಸಿಫಿಕ್ ಆಗಿ ಸ್ಕಿಲ್ ನಿಮಗೆ ಗೊತ್ತಿರಬೇಕಾಗುತ್ತೆ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ಬೇಕಂದ್ರೆ. ಇದೇ ರೀತಿಯಾಗಿ Work From Home ಕೂಡ ಹಲವಾರು ಜಾಬ್ಗಳಿರುತ್ತೆ. ನೀವು ಕಂಟೆಂಟ್ ರೈಟಿಂಗ್ ಬರೋದು, ಬ್ಲಾಗ್ ಪೋಸ್ಟ್ಗಳನ್ನು ಕೂಡ ಕ್ರಿಯೇಟ್ ಮಾಡಿ ಒಂದು ಪೋಸ್ಟ್ ವೆಬ್ಸೈಟ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಹಾಗೆಯೇ ಯೂಟ್ಯೂಬ್ ಚಾನಲ್ಗಳು ಕ್ರಿಯೇಟ್ ಮಾಡ್ಕೊಂಡು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ ವರ್ಕ್ ಆಗೇ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಕರ್ನಾಟಕದಲ್ಲಿ ಎರಡು ಫ್ರೀಲಾನ್ಸರ್ ವರ್ಕ್ ಇದೆ, ಜಿಯೋ ಕಸ್ಟಮರ್ ಅಸೋಸಿಯೇಟ್ ಆಗಿ ವರ್ಕ್ ಇದೆ. ಸೊ ಇಲ್ಲಿ ನೀವು ಅಪ್ಲೈ ಮಾಡಿ ಕಸ್ಟಮರ್ ಸರ್ವಿಸ್ಗೆ ನೀವು ಯಾವ ರೀತಿ ಅವ್ರಿಗೆ ರೀಚಾರ್ಜ್ ಬಗ್ಗೆ ಆಗಿರ್ಬೋದು ಅಥವಾ ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಎದುರಾದರೆ ಅದನ್ನು ನೀವು ಯಾವ ರೀತಿ ಸೊಲ್ಯೂಷನ್ನ ನೀಡ್ತೀರ ಅನ್ನೋದೇ ಇಲ್ಲಿ ನಿಮ್ಮ ಕೆಲಸ ಆಗಿರುತ್ತೆ. ಸೊ ಈ ರೀತಿ ಕೆಲಸಗಳು ನಮಗೆ ಇಷ್ಟ ಇಲ್ಲಪ್ಪ, ನಮಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ನಮಗೆ ಯಾವ ರೀತಿ ಟಾಕಿಂಗ್ ಸ್ಕಿಲ್ಸ್ ಗೊತ್ತಿಲ್ಲ ಅನ್ನೋರು ಬೇರೆ ಥರ ಕೆಲಸಗಳು ಕೂಡ ಇಲ್ಲಿ ಅವೈಲೇಬಲ್ ಇರೋದ್ರಿಂದ ಅವುಗಳನ್ನ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ಹಲವಾರು ರೀತಿಯಾದಂಥ ಜಾಬ್ಗಳು ಓಪನ್ ಓಪನ್ ಇದೆ. ಕಸ್ಟಮರ್ ಸರ್ವಿಸ್ ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಅಂತ ಇಂಜಿನಿಯರಿಂಗ್ ಮಾಡಿದವರು ಕೂಡ ಇಲ್ಲಿ ಜಾಬ್ ಓಪನಿಂಗ್ಸ್ ಇದೆ.
ಸೇಲ್ಸ್ ಆ್ಯಂಡ್ ಡಿಸ್ಟ್ರಿಬ್ಯೂಷನಲ್ಲಿ ಕೂಡ ಜಾಬ್ ಓಪನಿಂಗ್ಸ್ ಇದೆ. ಸೊ ಹಲವಾರು ರೀತಿಯಾದಂಥ ಜಾಬ್ ಓಪನಿಂಗ್ಸ್ ಇಲ್ಲಿ ಇರೋದ್ರಿಂದ ಜಿಯೋ ಕೆರಿಯರ್ಸಲ್ಲಿ ಬಂದು ನೀವು ಸರ್ಚ್ ಮಾಡಿ ನಿಮ್ಮ ಒಂದು ಜಾಬ್ಸನ್ನು ಫೈಂಡ್ ಮಾಡಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಫ್ರೀಲಾನ್ಸರ್ ವರ್ಕ್ ಬಗ್ಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ಜಿಯೋ ಕಸ್ಟಮರ್ ಅಸೋಸಿಯೇಟನ್ನ ಯಾವ ರೀತಿ ಅಪ್ಲೈ ಮಾಡೋದು, ಅದರ ರಿಕ್ವೈರ್ಮೆಂಟ್ಸ್ ಏನು ಅನ್ನೋದು ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಫ್ರೀಲಾನ್ಸರ್ ವರ್ಕನ್ನು ಕರೆದಿರೋದ್ರಿಂದ ನಿಮಗೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಇಲ್ಲಿ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಕೆಲವಾರು ಕೆಲವೊಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಆ ರಿಕ್ವೈರ್ಮೆಂಟ್ಸ್ಗಳನ್ನ ನೀವು ಬೇಸಿಕ್ಕಾಗಿ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅಲ್ಲಿ ಆಲ್ಮೋಸ್ಟ್ ಟೆಂತ್ ಅಥವಾ ಟ್ವೆಲ್ತ್ ಪಾಸ್ ಆಗಿರೋರು ಈ ಸ್ಕಿಲ್ಗಳನ್ನ ಹೊಂದಿರ್ತೀರ. ಸೊ ಇಲ್ಲಿ ನೋಡ್ಬೋದು ಅಕ್ವೈರ್ ನ್ಯೂ ಕಸ್ಟಮರ್ಸ್. ಸೊ ಕಸ್ಟಮರ್ಸ್ಗಳನ್ನು ಸೆಳೆಯತಕ್ಕಂಥ ಒಂದು ಸ್ಕಿಲ್ ಇರಬೇಕು. ಹಾಗೆ call Jio customers and explain them about Jio recharge. So ಇವಾಗ ನೋಡ್ಬೋದು ಜಿಯೋ ಕಂಪ್ನಿಯವರು ನಮಗೆ ಕಾಲ್ ಮಾಡಿ ರೀಚಾರ್ಜ್ ಬಗ್ಗೆ ಮಾಹಿತಿ ಕೊಡ್ತಿರ್ತಾರೆ. ಸೊ ಆ ವರ್ಕನ್ನು ನೀವು ಇಲ್ಲಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ assist the customer complaint Jio recharge. So ಇಲ್ಲಿ ಅವ್ರ ಕ ಅವ್ರಿಗೇನಾದರೂ ಕಂಪ್ಲೇಂಟ್ಸ್ ಇದ್ದರೆ ನೀವು ಅವ್ರಿಗೆ ಅವ್ರಿಗೆ ಆ ಸೊಲ್ಯೂಷನನ್ನು ನೀಡಬೇಕಾಗುತ್ತೆ ಮಾತಾಡೋದ್ರ ಮುಖಾಂತರ. ಥರ ಎಜುಕೇಷನ್ ರಿಕ್ವೈರ್ಮೆಂಟ್ ನೋಡ್ಬೋದು, ಟ್ವೆಲ್ ಟೆಂತ್ ಅಥವಾ ಟ್ವೆಲ್ತ್ ಆಗಿರೋರು. ಸ್ಕಿಲ್ಸ್ ನೋಡೋದಾದರೆ basic knowledge of reading and writing, smartphone uses, speak local language, sales and customer handling skills, ability to learn, goal and result oriented. So ಈ ರೀತಿ ಹಲ ಒಂದು ಬೇಸಿಕ್ ಸ್ಕಿಲ್ಸ್ ಇದ್ದರೆ ಸಾಕು. ಇದಕ್ಕೆ ಯಾವುದೇ ರೀತಿ ಸ್ಪೆಸಿಫಿಕ್ ಆಗಿ ಸ್ಕಿಲ್ಸ್ಗಳು ಬೇಕಾಗಿಲ್ಲ. ಜಸ್ಟ್ ನಿಮಗೆ ಟಾಕಿಂಗ್ ಅಥವಾ ರೀಡಿಂಗ್ ರೈಟಿಂಗ್ ಬಂದರೆ ಸಾಕು. ನೀವು ಮಾತನಾಡೋದ್ರ ಮುಖಾಂತರ ಅವ್ರಿಗೆ ಸೊಲ್ಯೂಷನ್ ನೀಡಿ ಇಲ್ಲಿ ಈ ಜಾಬ್ನ ಮಾಡ್ಬೋದು. ಸೊ ಇನ್ನು ಉಳಿದಿದ್ದೇನಪ್ಪ ಅಂತಂದರೆ ಇಲ್ಲಿ ಜಾಬ್ಗಳನ್ನು ಫ್ರೀಲಾನ್ಸಿಂಗ್ ವರ್ಕ್ ಆಗಿರ್ಬೋದು ಅಥವಾ ಇನ್ನು ಫ್ರೀಲಾನ್ಸಿಂಗ್ಗೋಸ್ಕರನೇ ಸ್ಪೆಸಿಫಿಕ್ ಆಗಿ ಚೆನ್ನಾಗಿರ್ತಕ್ಕಂಥ ವೆಬ್ಸೈಟ್ ಅಂದರೆ ಅಪ್ ವರ್ಕ್ ಆಗಿರ್ಬೋದು. ಸೊ ನೀವು ಅಲ್ಲಿ ಅಪ್ ವರ್ಕಲ್ಲಿ ಫ್ರೀಲಾನ್ಸಿಂಗ್ ಯಾವ ಥರಪ್ಪ ಅಂದರೆ ಎಡಿಟಿಂಗ್ ಬರ್ತಿದ್ರೆ ಒಂದು, ಅಥವಾ ನೀವು ಗ್ರಾಫಿಕ್ ಡಿಸೈನರ್ ಆಗಿದ್ದರೆ, ಸೊ ಈ ರೀತಿ ಹಲವಾರು ವರ್ಕ್ಗಳು ಕೂಡ ಅಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆಯೇ ಇಲ್ಲಿ ಜಿಯೋ ಕೆರಿಯರ್ಸಲ್ಲಿ ಈ ಒಂದು ಜಾಬ್ ಓಪನಿಂಗ್ಸ್ ಇರೋದ್ರಿಂದ ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಉಳಿದ ಯಾವುದೇ ರೀತಿಯಾದಂಥ ಜಾಬ್ ಓಪನಿಂಗ್ಸ್ಗಳು ಅಥವಾ ಜಾಬ್ಗಳು Work From Home jobs ಅಥವಾ ಇದ್ದರೆ ಪಾರ್ಟ್ ಟೈಮ್ ಜಾಬ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಇಲ್ಲಿ ನಿಮಗೆ ಒಂದು Work From Home job ಸಿಗಬೇಕಂದ್ರೆ ಪೊಟೆನ್ಷಿಯಲ್ ಆಗಿ ನೀವು ಸ್ವಲ್ಪ ದಿನ ನೀವು ವರ್ಕ್ ಮಾಡಬೇಕಾಗುತ್ತೆ ಮತ್ತು ಸ್ಕಿಲ್ಗಳನ್ನು ಕಲಿಬೇಕಾಗುತ್ತೆ. ಸ್ಕಿಲ್ಗಳನ್ನ ಕಲೀಲಿಕ್ಕೆ ನೀವು ಯಾವುದೇ ರೀತಿಯಿಂದ ಫೀಸ್ ಕೊಡಬೇಕಾಗಿಲ್ಲ. ಯೂಟ್ಯೂಬಲ್ಲೇ ಹಲವಾರು ಸ್ಕಿಲ್ಗಳನ್ನ ಹೇಳ್ಕೊಟ್ಟಿರ್ತಕ್ಕಂಥ ವಿಡಿಯೋಸ್ ಇದೆ. ಆ ವಿಡಿಯೋಗಳನ್ನ ನೀಟಾಗಿ ನೋಡ್ಕೊಳ್ಳಿ. ಅಲ್ಲಿ ನೋಡ್ಕೊಂಡು ನೀವು ಕಲ್ತಾದ್ಮೇಲೆ ಇಲ್ಲಿ ಜಾಬ್ಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ನೋ ಅಂತ ಅದ್ರ ಮೇಲೆ ಅಪ್ಲೈ ನೋ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಲಿಂಕ್ಡ್ಇನ್ಗೆ ಲಿಂಕ್ ಇರ್ತಕ್ಕಂಥ ಜಿಮೇಲ್ನ ಅಲ್ಲಿ ಆ್ಯಡ್ ಮಾಡಿದರೆ ಸಾಕು, ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಆದ ನಂತರ ನಿಮ್ಮ ಬೇಸಿಕ್ ಎಲ್ಲ ಇನ್ಫಾರ್ಮೇಷನ್ನ ಕೇಳುತ್ತೆ, ಆ್ಯಡ್ ಮಾಡಿ. ಅದಂತರ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ, ನಿಮ್ಮ ರೆಸ್ಯೂಮೆ ಇಂಪಾರ್ಟೆಂಟ್ ಆಗುತ್ತೆ. ಕರೆಕ್ಟಾಗಿ ರೆಸ್ಯೂಮೆ ಕ್ರಿಯೇಟ್ ಮಾಡಿಕೊಂಡು ಹಾಗೆಯೇ ಬಯೋ ಒಂದು ಎಡ್ ಮಾಡಬೇಕಾಗುತ್ತೆ, ಬಯೋನ ಟೈಪ್ ಮಾಡಬೇಕಾಗುತ್ತೆ. ನಿಮ್ಮ ಬಗ್ಗೆ ಸ್ವಲ್ಪ ಸ್ಪೆಸಿಫಿಕ್ ಆಗಿ ನಿಮ್ಮ ಇನ್ಫಾರ್ಮೇಷನನ್ನು ನೀಡಬೇಕಾಗುತ್ತೆ. ಯಾವುದೇ ನಿಮಗೆ ಡೌಟ್ಗಳಿದ್ದರೆ ಅಥವಾ ಅಪ್ಲೈ ಮಾಡುವಂಥ ಪೂರ್ತಿ ಪ್ರೊಸೆಸ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಧನ್ಯವಾದಗಳು.